ಮೋದಿ ಅವರು ರಾಷ್ಟ್ರಪತಿ ಭವನದಲ್ಲಿ ಭೇಟಿಯಾಗಿ ನರೇಂದ್ರ ಮೋದಿ ಅವರು ಚರ್ಚೆ ಮಾಡಿದ್ದಾರೆ. ಪಾಕ್ ಉಗ್ರರ ನೆಲೆಗಳ ಮೇಲೆ ಸೇನಾ ದಾಳಿ ಹಿನ್ನೆಲೆಯಲ್ಲಿ ಈ ಬಗ್ಗೆ ರಾಷ್ಟ್ರಪತಿಗಳಿಗೆ ಮಾಹಿತಿ ಕೊಡ್ತಾ ಇದ್ದಾರೆ ಪ್ರಧಾನಿಯವರು. ಸೇನೆಯ ಆಪರೇಷನ್ ಸಿಂಧೂರದ ಬಗ್ಗೆ ಪ್ರಧಾನಿ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಯಾವ ರೀತಿಯಲ್ಲಿ ನಮ್ಮ ಸೇನೆ ಕಾರ್ಯಾಚರಣೆಯನ್ನು ಮಾಡಿದೆ, ಪೆಹಲ್ಗಾಮ್ ದಾಳಿ ಪ್ರತೀಕಾರಕ್ಕೆ ಸಂಬಂಧಪಟ್ಟಂತೆ ಭಾರತ ತುಂಬ ಜಾಗರೂಕವಾಗಿ ಇಲ್ಲಿ ಹೆಜ್ಜೆ ಇಟ್ಟಿರುವಂಥ ವಿಚಾರ ಇದು. ತುಂಬ ಭಾರತದ ನೀವು ಆ ಪ್ರೆಸ್ ರಿಲೀಸ್ ನೋಡಬೇಕಾಗತ್ತೆ. ನೀವು ಆರ್ಮಿ ಕಡೆಯಿಂದ ಬಂದಿರತಕ್ಕಂಥ ಪ್ರೆಸ್ ರಿಲೀಸ್ ಬಹಳ ಬಹಳ ಅದ್ಭುತವಾಗಿದೆ. ಅದು ನಮ್ಮ ಒಂದು ಗುರಿ ಇತ್ತಲ್ಲ, ಇದು ವಿವೇಚನಾ ಸಹಿತವಾಗಿರ್ತಕ್ಕಂಥ ಗುರಿ, ನಿರ್ದಿಷ್ಟ ಗುರಿ ಇತ್ತು. ಗಡಿಯಲ್ಲಿ ಯಾವುದೇ ರೀತಿಯಲ್ಲಿ ಉದ್ವಿಗ್ನತೆ ಹೆಚ್ಚಿಸುವಂತಹ ವಿಚಾರ ಈ ದಾಳಿಯಲ್ಲಿ ಅಡಗೇ ಇಲ್ಲ. ಮಿಲಿಟರಿ ಸೇನಾ ನೆಲೆಗಳನ್ನು ನಾವು ಗುರುತಿಸಿಕೊಂಡು ದಾಳಿ ಮಾಡೇ ಇಲ್ಲ. ನಮ್ಮ ಗುರಿ ನಿರ್ದಿಷ್ಟವಾಗಿದೆ, ಪರಿಪಕ್ವವಾಗಿದೆ, ಸೂಕ್ಷ್ಮವಾಗಿದೆ ಮತ್ತು ಗಡಿಯಲ್ಲಿ ಯಾವುದೇ ರೀತಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಹೆಚ್ಚಿಸುವಂತಹ ಉದ್ದೇಶವೇ ಇಲ್ಲದಂತಹ ಇದೊಂದು ದಾಳಿ ಅಂತೇಳಿ ಭಾರತ ತುಂಬ ಸ್ಪಷ್ಟ ಶಬ್ದಗಳಲ್ಲಿ ಇದನ್ನು ಹೇಳಿದೆ ಇಲ್ಲಿ. ಹಾಗಾಗಿ ಎಲ್ಲ ಒಂದು ವಿಚಾರವನ್ನು, ವಿವರವನ್ನು ನರೇಂದ್ರ ಮೋದಿ ಅವರು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಕೊಡ್ತಾ ಇದ್ದಾರೆ.